ಹಾ ಹಾ ಸರಿ.
ಇದೇ ಮುಹೂರ್ತ ತಡ ಮಾಡು ಸರಿಯಲ್ಲ. ಯಾರಲ್ಲಿ ಹುಡುಗಿಯನ್ನು ಶೃಂಗಾರ ಮಾಡಿ ಕರೆ ತನ್ನಿ.
ಶೃಂಗರಿಸಿದರ ಬಲೆಯರೊಲಿದು ಮಂಗಳ ಮುಖಿಯರು ಮನವೊಲಿದು.
ಆಯ್ತಾ? ಶೃಂಗಾರ ಆಯ್ತಾ?
ಹಾ ಸ್ವಾಗತ.
ಆ ಸಂತೋಷ ಅಣ್ಣಂಗೆ ಹೇಳಕ್ಕಿತ್ತು ಮಾರ, ಇಲ್ಲಿ ಇಳಿಸುವುದಲ್ಲ ಇದನ್ನ. ಓ, ಇದರಲ್ಲೇ ಮುಂದೆ ಹೋಗಿ, ಇದರಲ್ಲೇ ಮುಂದೆ ಹೋಗಿ, ಎಲ್ರಿಗೂ ಸ್ವಾಗತ ಆಟ ಅಲ್ಲಿ.
ಬ್ರಾಹ್ಮಣ್ರಿ ಕೆರೆದ್ರಿಯಾ?
ಇದೇ ಬ್ರಾಹ್ಮಣ್ರೆ, ಹಾ ಶಕಿಯಲ್ಲ, ಈಗ ಏನ್ ಹೋಗ್ತೀರಿ? ಕೆರಿತಿರುವುದೇ ಮತ್ತೆ
ಅದಲ್ಲ, ನೀವು ನನ್ನನ್ನು ಕೆರೆದಿರಿ.
ಈ ಕೆರಿತೀರಿ ಅಲ್ಲ, ಕರೆದಿರೇ.
ಆ ಆ ಕರೆದಿರಿ.
ಏ ಅಲ್ಲ ಮಾರಾಯ, ನಿನ್ನ ತಂಗಿ ಒಬ್ಬಳೇ ಇರುವುದಲ್ವಾ?
ಹಾ
ಇದು ಯಾವ್ದಿದೆ?
ನಮ್ಮನೆಯವಳೇ.
ಹಾ, ಅದೇ ನಿಮ್ಮ ಮನೆಯವಳ
ಹಾ ತಂಗಿಯ ಕೇಶ ಶೃಂಗಾರ ಮಾಡು.
ಸಖಿ ಹೌದೇನೆ?
ಏನು ಹೆಣ್ಣು ಬರ್ಲಿ ಅಂತ?
ನಾನು ಕರೆದೇನು? ಹುಡುಗಿ ಬರ್ಲಿ ಅಂತ ಹೇಳದ್.
ಹೌದು, ಮತ್ತೆ ನಾನು ಹೆಣ್ಣಲ್ವ ಬ್ರಾಹ್ಮಣ್ರಿ?
ನೀ ಹುಡುಗಿಯಾ? ನೀನ ನೀ ಹೆಣ್ಣೆ, ಹುಡುಗಿ ಅಲ್ಲ ಅಂತ ಹೇಳದ್ ನಾನು.
ಆ ಯಾಕೆ ಬ್ರಾಹ್ಮಣ್ರಿ ಹಾಗೆಲ್ಲ ಹೇಳ್ಬೇಡಿ.
ನಿನ್ ಕಂಡ್ರೆ ನಾಲ್ಕು ಮಕ್ಕಳ ತಾಯಿ ಆಗಿದ್ದೆ. ಇಪ್ಪೋ ನಾನು ಮದುವೆ ಆಗು ಹುಡುಗಿ ಬರ್ಲಿ ಅಂತ ಹೇಳಿದ್ದು, ನಿನ್ನತ್ರ ಹೇಳ.
ಹಾಗ ಹಾಗೆ ಹೇಳ್ಬೇಕಪ್ಪ. ಆ ಯಾರು ಬರ್ಲಿ
ಶೃಂಗರಿಸಿದರ ಬಲೆಯರೊಲಿದು ಮಂಗಳ ಮುಖಿಯರು ಮನವೊಲಿದು.
ಶೃಂಗಾರ ಎಲ್ಲ ಆಗಿದೆ, ಇದೇ ಮುಹೂರ್ತ ಸರಿಯಾಯ್ತು. ಹಾರ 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 ಹಾರ. ಎಂತ ಹಾರ್ತಿದ್ಯಾ?
ಬ್ರಾಹ್ಮಣ್ರೆ?
ಹಾ
ಅಲ್ಲೇ ನೋಡ್ತೀರಿ, ಇಲ್ಲಿ ನೋಡಿ.
ನಾ ಮದುವೆ ಮನೆ ಬಂದ, ಹುಚ್ಚರ ಸಂತೆಗೆ ಬಂದ, ನಂಗೆ ಒಂದು ಗೊತ್ತಾಗ್ತಾ ಇಲ್ಲ. ನಾನು ಹೇಳೋದೊಂದು, ಅವ್ರು ಮಾಡೋದೊಂದು, ಇದು ಎಂತ ಗ್ರಾಚಾರ ಮಾರಾಯ. ನಿಮ್ಗೆಲ್ಲ ಎಂತ ಆಗಿದೆ ಮಾರಾಯ?
ಮಿತ್ರ ಹಾರ ಅಂದ್ರಲ್ಲ, ಹಾರ್ದೆ ನಾನು.
ಎಂತ ಹಾರ್ದ್ಯ? ನಾ ಹೇಳಿದ್ದೆಂತದ್ದು?
ಏನಾಯ್ತು?
ಮುಹೂರ್ತ ಹತ್ತಿರ ಬರ್ತಾ ಉಂಟು ಹಾರ ಅಂದೆ.
ಹೌದು, ಹಾರ್ದೆ ನಾನು.
ಹೂವಿನ ಹಾರ ಅಂತ ಹೇಳಿದ್ದು ಮಾರಾಯ.
ನನಗೂ ಅದು ಗೊತ್ತಾಗ್ಲಿಲ್ಲ.
ಆಯ್ತು, ನಿಂಗ್ ಗೊತ್ತಾಗಲಿ, ನೀ ಹಾರ್ದೆ. ಇವಳು ಯಾಕೆ ಹಾರ್ದ್ಲ?
ಅಯ್ಯೋ, ನಮ್ ಯಜಮಾನ್ರ ಹಾರದ್ರಲ್ಲ.
ಹಾ ಹಾ ನೀ ಕೇಳಿದ್ರೆ ಮನೆ ಮನೆಯವಳು ಅಂದೆ, ಇವಳು ಯಜಮಾನ್ರಂತ್ಲೆ. ಎಂತ ಕತಿ ಮಾರಾಯ.
ಅನ್ನ ಕೊಟ್ಟವ, ಅನ್ನ ಕೊಟ್ಟವ.
ಓ, ಎಂತ ಕೊಟ್ಟವ? ಒತ್ತು ಬೇಡ, ಅನ್ನ ಕೊಟ್ಟ ಓದ್ತಿದ್ರೆ ಅನ್ನ ಕೊಟ್ಟವ ಹಾಗೆ.
ಅನ್ನ ಕೊಟ್ಟು
ಆದರೆ ನಾನು ಹೇಳಿದ್ದೇನು?
ಏನು?
ಹೂವಿನ ಹಾರ ಅಂತ ಹೇಳಿದ್ದು.
ಓ ಹಾಗ, ಹಾಗಂತ ನೀವು ಮಾತನಾಡುವ ಬಾಯಿಂದ ಹೇಳಬಾರ್ದೆ.
ಹಾ, ಎಂತ
ನೀವು ಮಾತನಾಡುವ ಬಾಯಿಂದ ಹೇಳಬಾರದೆ.
ಇಷ್ಟೆಲ್ಲ ಹೇಳದೆ ಬಾ
ಶಬ್ದ ಒಳ್ಳೆ.
ಹಾರ ಇಲ್ಲ ಬೇಗ ಬೇಗ. ಹಾ, ಹಾಕಲ್ಲ ನೀವು ಯಾವ ಜಾತಿ ಮನುಷ್ಯ ಮಾರ ಅವ? ನಾನೇನು ಗಡ್ಬಿಡಿಯಲ್ಲಿ ಕೊಟ್ಟೆ ಬಿಟ್ಟೆ, ಅವ ಅಲ್ಲೇ ಕೂತ್ಕೊಂಡು ಸಾಧನೆ ಮಾಡ್ತಾ ಬಾ ಬಾ ಅಂತ ಏನ್ ಮಾಡ್ತಾನೆ? ಅವನ್ ತಪ್ಪಲ್ಲ ಅದು,
ಹಾ
ಎಂತಾಯ್ತು?
ಅವನ್ ತಪ್ಪಲ್ಲ. ಎಲ್ಲ ಹುಡುಕ್ತಿದ್ದ, ಎಲ್ಲೂ ಸಿಗುವುದಿಲ್ಲ ಈಗ.
ಹಾ
ಅದಕ್ಕೆ ಹೀಗೆ ಮಾಡ್ತಾನೆ ನಿಂತ್ಕೊಂಡು, ಇದ್ರೆ ಇರ್ಲಿ ಅಂತೇಳಿ. ಇವಳು ಹಾಗೆ ಮಾಡ್ತಲ್ಲ ನೀರ್ಕ.
ಧರ್ಮಕ್ಕೊಂದ್ ಮದುವೆ ಹತ್ತಲ್ಲ ಅಂತ ಕಂಡೆ.
ಹಾ, ಧರ್ಮಕ್ಕೊಂದು ಮದಿ ಹತ್ತ
ಮದುವೆ ಅತ್ತೆ.
ಮದಿ.
ಇದೆಂತ ಬ್ರಾಹ್ಮಣ್ರೆ?
ಇದು ಅಂತರ್ಪಟ.
ಪಟ ಪಟ ಹಾರೋ ಗಾಳಿ ಪಟ ಟುಯಿ ಟುಯಿ.
ಹಾ, ಲಟ ಲಟ ಬಿಟ್ರಿಗೆ ಲೋಟ ಲೋಟ, ಪಟ ಪಟ ಅಂತೆ.
ಹಾ
ಈಗ ಹುಡುಗಿ ಹೊರಗೆ, ಹುಡುಗಿ ಹೊರಗೆ, ಎಂತ ಎಂತದ ಹುಡುಗಿ ಹೊರಗೆ,
ಹೋಯ್, ಏನೆಲ್ಲ ಹೇಳ್ಬೇಡಿ. ಹುಡ್ಗಿ ಒಳಗೆ. ಅಯ್ಯೋ ನನ್ ಗೊತ್ತುಂಟಪ್ಪ, ಅವಳ ಜೊತೆಲೇ ಇರುದಲ್ವ ನಾನು.
ಹುಡುಗಿ ಹೊರಗೆ.
ಹುಡ್ಗಿ ಒಳಗೆ.
ಮೂರ್ ಕಾಸ್ನವಳು ಹೆಕ್ಕ ತಿಂಬಳು ನಮಗೆ ಹೇಳ್ತೇವೆ. ನಮಗೆ ನಾನು ಎಷ್ಟು ಮದುವೆ ಮಾಡ್ತಾವ ಮಾರಾಯ, ನಂಗೆ ಹೇಳ್ಕೊಡ್ತೀನಿ ಅವಳು. ಹುಡುಗಿ ಹೊರಗೆ.
ನೀವೆಷ್ಟು ಮದುವೆ ಮಾಡಿಸಿರ್ಬೋದು, ಹುಡುಗಿ ಜೊತೆಲಿರುವಳು ನಾನು, ಹುಡುಗಿ ಹೊರಗಲ್ಲ, ಹುಡುಗಿ ಒಳಗೆ, ಹುಡುಗಿ ಒಳಗೆ.
ಹಾ,
ಹಾಗಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಹುಡುಗಿ ಒಳಗೆ
ನಂಗೆ ಏರ್ತಾ ನಂಗೆ ಏರ್ತಾ ಉಂಟು ಈಗ. ಮೊದಲ ನೋಡು, ಹುಡುಗಿ ಹೊರಗೆ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊಳ್ಳಿ.
ಇಲ್ಲ, ಹುಡುಗಿ ಒಳಗೆ.
ನೀ ಕೇಳ್ತೀಯಾ?
ನಾನು
ಕೇಳ ಕೇಳ ಕೇಳ.
ಅಮ್ಮ.
ನಿಮ್ ದಿವಸ ಇದೇ ಆಯ್ತಲ್ಲ ನಿಮ್ದು, ಅಲ್ಲೇ ಕುಚ್ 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 ಕುಚ್ಚು, ಬೇರೆ ಕೆಲಸ ಇಲ್ಲಲ್ಲ ನಿಮ್ಗೆ.
ಇಲ್ಲಪ್ಪ, ಯಾಕೆ ಹುಡುಗಿ ಒಳಗ ಹೊರಗ ಅಂತ ಕೇಳ್ತಿದ್ದೆ ನಾನು.
ನೀ ಎಂತ ಕೇಳ್ತಿದ್ದೆ ಅವಳತ್ರ ಈಗ? ನೀ ಹಾಕಿ ಕೇಳ್ದಾಗಿಲ್ಲ.
ಹಾ,
ನಾಳೆ ಎಲ್ಲಿ ಹೋಗೋ ಅವಳು?
ಗುಟ್ಟಿನ ವಿಷಯ ಅಲ್ವಾ?
ಯೋ ಮರೆ, ಗುಟ್ಟಾಗ್ಲಿಕ್ಕೆ ಎಂತ ಉಂಟದ್ರಲ್ಲಿ?
ಯಾಕೆ?
ನಾನು ಹೇಳಿದ್ದೇನು?
ಏನು?
ಆ ಅಂತರ್ಪಟ ಹಿಡಿದ ಹೀಗೆ ಮಾಡಿ, ಹೀಗೆ ಹಿಡಿದ ಮೇಲೆ ಅವ್ರಿಬ್ರು ಒಳಗಡೆ ಇದ್ದಾರಾ, ಹಾಗೆ ಹಾರ ಹಾಕೊಳ್ಳಿಕ್ಕೆ ಆಗ್ತದಾ?
ಹಾ, ಹೌದು.
ಅದಕ್ಕೆ ಹುಡುಗಿ ಹೊರಗೆ ಬರಲಿ ಅಂತ ಹೇಳಿದ್ದು.
ಹಾಗೆ.